ರೈತನಿಗೆ ಏನೂ ಸಿಗ್ತಾ ಇಲ್ಲ. ಹತ್ತು ರೂಪಾಯಿ ಆಗ್ತದೆ, ಐದು ರೂಪಾಯಿ ಆಗ್ತದೆ, ಬರೋ ಕೂಲಿನೂ ಬರೋಲ್ಲ. ಇಲ್ಲಿ ನಮ್ಮ ಸಮಸ್ಯೆ ಕೇಳೋರೇ ಇಲ್ಲ. ಗೌರ್ಮೆಂಟೇ ಆಗಲಿ, ಈಗ ನಮ್ಮ ಕರ್ನಾಟಕ ಸರ್ಕಾರ ಏನೋ ಒಂದು ನಿಗದಿ ಮಾಡಿದ್ರೆ ನಮಗೂ ಒಂದು ರೈತರಿಗೆ ಅನುಕೂಲ ಆಗ್ತದೆ. ನಾವು ಬೆಳೆಯಲಾದ್ರೆ ಏನು ತಿಂತಾರೆ ಅವರು? ನಾವು ಬೆಳೆದ್ರೆ ತಾನೇ ಅವರು ತಿನ್ನೋದು. ಕಳಪೆ ಗೊಬ್ಬರದಿಂದನೇ ರೈತರಿಗೆ ತುಂಬ ಅನ್ಯಾಯ ಆಗ್ತಾ ಇದೆ. ರೈತರ ಬಗ್ಗೆ ಕಾಳಜಿ ಇದ್ದಿದ್ರೆ ಗೆಲ್ಲೋವರೆಗೂ ಎಲ್ಲ ಕಾಳಜಿ, ಗೆದ್ದ ಮೇಲೆ ಯಾರೂ ಇಲ್ಲ. ಅವ್ರದ್ದೇನು ಓಟ್ ಗೆದ್ದು ಸೀಟಲ್ಲಿ ಕುತ್ಕೊಳೋವರೆಗೂ ರೈತರು ರೈತರು ಇದ್ದರೆ ಇವತ್ತು ನಾಳೆ ಊಟ ಅನ್ನೋದು ಅನ್ನ ಅನ್ನೋದು ಅವರು ತಿಳ್ಕೊಬೇಕು. ನಾವು ನೋಕೋಲ್ ತಂದಿದ್ವಿ, ಇವತ್ತಿನ ಬೆಲೆ ನೋಡಿದ್ರೆ ಹತ್ತು ರೂಪಾಯಿ ಹದಿನೈದು ರೂಪಾಯಿ. ನಾವು ಇಟ್ಟಿರೋಂಥ ಬಂಡವಾಳ ಬರ್ತಾ ಇಲ್ಲ. ಈಗ ರೈತನಿಗೆ ಏನೂ ಸಿಗ್ತಾ ಇಲ್ಲ. ಲಾಗೋಡ್ ಬೆಲೆ ಹಿಂಗೈತೆ, ನಿಗದಿ ಇಲ್ಲ. ತರಕಾರಿಗೆ ಒಂದು ನಿಗದಿ ಇಲ್ಲ. ಹತ್ತು ರೂಪಾಯಿ ಆಗ್ತದೆ, ಐದು ರೂಪಾಯಿ ಆಗ್ತದೆ, ಬರೋ ಕೂಲಿನೂ ಬರೋಲ್ಲ. ಇಲ್ಲಿ ಕೊಯ್ಯೋ ಕೂಲಿನೂ ಬರ್ತಾ ಇಲ್ಲ. ರೈತರಿಗೆ ತುಂಬ ನಷ್ಟ ಆಗ್ತಾಯಿದೆ. ತರಕಾರಿಗೆ ಒಂದು ನಿಗದಿ ಬೆಲೆ ಬಂದರೆ ಏನೋ ಬೆಳಿಬೋದು. ನಿಗದಿ ಇಲ್ದಿದ್ದಕ್ಕೆ ಈ ತರಕಾರಿ ರೇಟು ತರಕಾರಿ ರೇಟು ಇಲ್ಲಿ ಕೇಳೋನಿಲ್ಲ. ಯಾವುದೇ ತರಕಾರಿ ಕೇಳೋನಿಲ್ಲ. ಹುಳ್ಳಿಕಾಯಿ ಬಂದು ಇಪ್ಪತ್ತು ರೂಪಾಯಿ, ನೋಕೋಲ್ ಬಂದು ಇವತ್ತು ಹತ್ತು ರೂಪಾಯಿ, ಹದಿನೈದು ರೂಪಾಯಿ. ಏನು ಸಿಗ್ತದೆ ನಮಗೆ? ಲಾಗೋಡೆ ಏನು ಕಡಿಮೆ ಕೊಡ್ತಾರಾ? ಔಷಧಿ ಏನು ಕಮ್ಮಿ ಕೊಡ್ತಾರಾ? ಯಾವುದು ಕಮ್ಮಿ ಬರ್ತಾ ಇಲ್ಲ ನಮಗೆ. ಇಲ್ಲಿ ಬೆಳೆ ಕೂಲಿ ಬರ್ತಾ ಇಲ್ಲ. ಇವಾಗ ದೇವನಹಳ್ಳಿಯಿಂದ ಬಂದಿದ್ದೀವಿ, ಅಲ್ಲಿಂದ ಲಗೇಜ್ ಬರ್ತಾ ಇಲ್ಲ ನಮಗೆ. ನಮ್ಮ ಸಮಸ್ಯೆ ಕೇಳೋರೇ ಇಲ್ಲ. ಗೌರ್ಮೆಂಟೇ ಆಗಲಿ, ಈಗ ನಮ್ಮ ಕರ್ನಾಟಕ ಸರ್ಕಾರ ಏನೋ ಒಂದು ನಿಗದಿ ಮಾಡಿದ್ರೆ ನಮಗೂ ಒಂದು ರೈತರಿಗೆ ಅನುಕೂಲ ಆಗ್ತದೆ. ನಾವು ಬೆಳೆಯಲಾದ್ರೆ ಏನು ತಿಂತಾರೆ ಅವರು? ನಾವು ಬೆಳೆದ್ರೆ ತಾನೇ ಅವರು ತಿನ್ನೋದು. ನಾವು ಬೆಳೆಯಲ್ಲ ಅಂದ್ರೆ ಏನು ತಿಂತಾರೆ? ರೈತರಿಗೆ ಯಾವುದೇ ಸೌಲಭ್ಯ ಇಲ್ಲ, ಸೌಲಭ್ಯ ಕೊಡ್ತಾ ಇಲ್ಲ. ರೈತರಿಗೆ ಏನಾದರೂ ಒಂದು ಸಬ್ಸಿಡಿ ಕೊಡಬೇಕು. ಈಗ ಸಬ್ ತರಕಾರಿ ಒಂದು ನಿಗದಿ ಬೆಲೆ ಮಾಡಬೇಕು. ನಿಗದಿ ಬೆಲೆ ಆದರೆ ನಮಗೂ ಒಂದು ಸ್ವಲ್ಪ ಅನುಕೂಲ ಆಗ್ತದೆ. ನಾನು ಪ್ರಾರ್ಥನೆ ಮಾಡ್ತೀನಿ ಸರ್ಕಾರಕ್ಕೆ, ಏನೋ ಒಂದು ನಿಗದಿ ಆದರೆ ನಮ್ಗೆ.
ಅಲ್ಲ, ನೀವು ಈಗ ಏನೇನು ಯಾವ್ಯಾವ ಬೆಳೆಗಳನ್ನು ಬೆಳಿತೀರಿ?
ನಾವು ತರಕಾರಿ ಎಲ್ಲ ಬೆಳೆ ಬೆಳಿತೀವಿ. ನೋಕೋಲು, ಕ್ಯಾರೆಟು, ಬೀಟ್ರೋಟು, ಹುಳ್ಳಿಕಾಯಿ, ಹಾಗಲಕಾಯಿ ಎಲ್ಲ ಬೆಳೆ ಬೆಳಿತೀವಿ. ನಿಗದಿ ಇಲ್ಲ ನಮಗೆ. ಯಥೇಚ್ಛವಾಗಿ ಬಂದಾಗ ಇಲ್ಲಿ ಕೇಳೋನಿರಲ್ಲ, ಚೆನ್ನಾಗಿ ಬೆಳೆ ಬಂದಾಗ ಕೇಳೋನಿರಲ್ಲ. ಮಳೆ ಹೊಡೆದು ಅದು ಇದು ಹಾಳಾದಾಗ ಸ್ವಲ್ಪ ಬೆಲೆ ಇರ್ತದೆ. ಆಗ ಯಾರಿಗೋ ನೂರಕ್ಕೊಬ್ರಿಗೆ ರೈತರಿಗೆ ಸಿಗ್ತದೆ, ಎಲ್ರಿಗೂ ಆಗಲ್ಲ ಕಾಸು. ಈಗ ಮ ಸಿಕ್ಕಾಪಟ್ಟೆ ಬರ್ತೈತೆ ಕ್ರಾಪು, ಕೇಳೋನಿಲ್ಲ ಇಲ್ಲಿ.
ಅಲ್ಲ, ಈಗ ಗೊಬ್ಬರದದು ಯಾವ ರೀತಿ ಬಳಕೆ ಮಾಡ್ತೀರಿ ಹಂಗೇನು?
ಗೊಬ್ಬರ ಸರ್, ಈಗ ನಿಗದಿ ಬೆಲೆ ಅಂದರೆ ಗೊಬ್ಬರ ಏನು ಅವ್ರು ಕಡಿಮೆ ಕೊಡ್ತಾ ಇಲ್ಲ ನಮಗೆ.
ಯಾಕಂದರೆ ಅದರಲ್ಲೂ ಕಳಪೆ ಗೊಬ್ಬರನೂ ಬರುತ್ತೆ.
ಹೌದೌದು ಹೌದೌದು, ಆರ್ಗ್ಯಾನಿಕ್ ಮಾಡಿಬಿಟ್ರೆ ಇನ್ನು ಒಳ್ಳೆಯದೇ. ಆದರೂ ಈಗಿನ ಪರಿಸ್ಥಿತಿ ನೋಡಿದ್ರೆ ಏನು ರೈತರಿಗೂ ಉಳಿತಾಯ ಆಗ್ತಾ ಇಲ್ಲ. ಗೊಬ್ಬರ ರೇಟ್ ಕಡಿಮೆ ಇಲ್ಲ, ಔಷಧಿ ರೇಟ್ ಕಡಿಮೆ ಇಲ್ಲ. ರೈತರು ಇಲ್ಲಿ ತರಕಾರಿ ನಿಗದಿ ಅಂತ ರೇಟು ಇಲ್ಲ. ಏನು ಮಾಡಬೇಕು? ರೈತರು ಬೆಳೀತಾ ಇಲ್ಲ. ಇನ್ನು ದಿನೇ ದಿನೇ ಬಿಡ್ತಾರೆ ಇನ್ನು ಅಷ್ಟೇ. ಬೆಳೆದಿ ಬೆಳೆದಿದ್ದ ಮೇಲೆ ಏನು ತಿಂತಾರೆ?
ರೈತನಿಗೆ ಸೌಲಭ್ಯ ಇಲ್ಲ. ಮೇಯ್ನು ಮೇಯ್ನು ರೈತನಿಗೆ ಸೌಲಭ್ಯ ಸೌಲಭ್ಯ ಕಮ್ಮಿ ಆಗಿದೆ.
ಇರ್ಲಿ ಬಿಡಿ, ಇರ್ಲಿ.
ಈ ಕೂಲಿನೂ ಜಾಸ್ತಿ ಆಗಿದೆ, ಬಾಡಿಗೆನೂ ಜಾಸ್ತಿ ಆಗಿದೆ, ಪ್ರತಿಯೊಂದಕ್ಕೂ ನಮ್ಗೆ ತೊಂದರೆ ತೊಂದರೆನೇ.
ಇಲ್ಲಿ chikkaballapura ದಲ್ಲಿ ಗೊಬ್ಬರ ಹೆಂಗೆ, ಕಳಪೆ ಗ- ಗೊಬ್ಬರ ಸಿಗುತ್ತೆ ಹೆಂಗೆ?
ಕಾಳೆ ಕಳಪೆ ಗೊಬ್ಬರ ಜಾಸ್ತಿ ಆಗಿದೆ. ಈಗ ಕಳಪೆ ಗೊಬ್ಬರದಿಂದನೇ ರೈತರಿಗೆ ತುಂಬ ಅನ್ಯಾಯ ಆಗ್ತಾಯಿದೆ. ಅದನ್ನು ಸರಿಪಡಿಸ್ಬೇಕು, ಮೇಯ್ನ್ ಅದು ಸರಿಸ್ಕೊಡ್ಬೇಕು. ಇನ್ನೊಂದು ಔಷಧಿಗಳಲ್ಲೂ ಕಳಪೆ ಬರ್ತಾಯಿದೆ, ಅದನ್ನು ಮೇಯ್ನ್ ಸರಿಸ್ಪಡಿಸ್ಬೇಕು ನಮ್ಮ ಸರ್ಕಾರ.
ಅಲ್ಲ, ಇಲ್ಲಿ ಸ್- ರೈತರ ಸಮಸ್ಯೆಗಳ ಬಗ್ಗೆ ಇಲ್ಲಿನ ಶಾಸಕರಿಗೆ ಗಮನಕ್ಕೆ ಐತಾ ಇಲ್ವಾ?
ಯಾರು ತಗೊತಾವ್ರೆ? ಯಾರು ತಗೊತಾ ಇಲ್ಲ ಇಲ್ಲಿ. ಆದರೆ ರೈತರ ಬಗ್ಗೆ ಕಾಳಜಿನೇ ಇಲ್ಲ.
ರೈತರ ಬಗ್ಗೆ ಯಾರು ತಗೊಳ
ರೈತರ ಬಗ್ಗೆ ಕಾಳಜಿ ಇದ್ದಿದ್ರೆ ಗೆಲ್ಲೋವರೆಗೂ ಎಲ್ಲ ಕಾಳಜಿ, ಗೆದ್ದ ಮೇಲೆ ಯಾರೂ ಇಲ್ಲ.
ಅಲ್ಲ, ನಿಮ್ಮ ಶಾಸಕರು ನಾನು ರೈತನ ಮಗನೇ ಅಂತ ಹೇಳ್ತಾರೆ, ನಾನು ಬಡವ
ಹೇಳ್ತಾರೆ ಅಷ್ಟೇ, ಎಲ್ಲ ಮಾತಿಗೆ ನೂರು ಹೇಳ್ತಾರೆ, ಮಾಡೋರು ಒಬ್ರು ಇಲ್ಲಲ್ಲ ಇಲ್ಲಿ. ನೀನು ಕಷ್ಟ ಏನೋ ರೈತನ ಬಗ್ಗೆ ವಿಚಾರಿಸೋರು ಇಲ್ಲಲ್ಲ. ಯಾರು ವಿಚಾರಿಸ್ತವ್ರೆ?
ಬಡವ್ರನ್ನ ವಿಚಾರ್ಸ ಮಾಡಲ್ಲ, ಏನೇ ಅವ್ರದ್ದು ಅವ್ರದ್ದೇ ಇದೆ.
ಯಾರು ವಿಚಾರಿಸ್ತವ್ರಂತ? ಅವ್ರದ್ದೇನು ಓಟ್ ಗೆದ್ದು ಸೀಟಲ್ಲಿ ಕುತ್ಕೊಂಡವ್ರಿಗೂ ರೈತರು ಎಲ್ಲ, ಆಮೇಲೆ ಗೆದ್ದ ಮೇಲೆ ಯಾರೂ ಇಲ್ಲ ಇಲ್ಲಿ, ಅದ್ರಿಗೆ ಸೇರಿಸಲ್ಲ.
ಹ್ಮ್ ಜನರಿಗೆ ಸಿಗ್ತಾರಾ ಇಲ್ವಾ ಶಾಸಕರು? ನಿಮ್ಮ ಶಾಸಕ
ಅಯ್ಯೋ, ರೈತರಿಗೆ ಎಲ್ಲಿ ಸಿಗ್ತಾರೆ ಅವರು? ಯಾರು ಬೇಕಾದವ್ರಿಗೆ ಸಿಗ್ತಾರೆ, ನಂಬಂದವ್ರು ಸಿಗ್ಬೇಕಲ್ಲ ಅಲ್ಲಿ. ಹ್ಞೂ ಏನಾದರೂ ರೈತರಿಗೆ ತುಂಬ ತೊಂದರೆ. ತರಕಾರಿ ಈ ಬೆಲೆ ಆದರೆ ರೈತನು ಮುಳುಗೋಗ್ತಾನೆ. ಸ್ಪಂದನೆ ಇಲ್ಲ ಸರ್ಕಾರ.
ಎಷ್ಟು ಕಷ್ಟಪಡ್ತೀರಿ ನೀವು ಒಂದು ತರಕಾರಿ ಬೆಳಿಬೇಕಾದ್ರೆ? ಎಷ್ಟು?
ಈಗ ಸುಮಾರು ಒಂದು ಲಕ್ಷ ಖರ್ಚು ಮಾಡಿದ್ದೀನಿ ನೌಕೋಲಿಗೆ. ಅದು ಬೀಜ ಬಂದು ಸಾವಿರದ ಐವತ್ತು ರೂಪಾಯಿ, ಏನು ನೂರು ಗ್ರಾಮ್ ಬೀಜ ಬಂದು. ಇಲ್ಲಿ ಬಂದರೆ ಈ ರೇಟ್ ಹತ್ತು ರೂಪಾಯಿ ಆದರೆ ನಮಗೇನು ಬರ್ತದೆ? ಬಾಡಿಗೆ ಬಾಡಿಗೆ ಸಹ ಬರಲ್ಲ ಈಗಿನ ರೇಟಿಗೆ.
ಆತ.
ಈಗಿನ ರೇಟ್ಗೆ ಬಾಡಿಗೆ ಬರಲ್ಲ ಅದು. ಇಲ್ಲ ಬೀಜ ಕಮ್ಮಿ ಇದೆಯಾ, ಇಲ್ಲ ಗೊಬ್ಬರ ಕಮ್ಮಿ ಇದೆಯಾ, ಎಲ್ಲ ಪ್ರತಿಯೊಂದು ರೇಟ್ ಜಾಸ್ತಿ. ನಾವಿಲ್ಲಿ ತರೋದು ಇಲ್ಲಿ ಕೇಳಿದಷ್ಟು ಕೊಟ್ಬಿಟ್ಟು ಹೋಗ್ಬೇಕು.
ಹ್ಮ್ ಹ್ಮ್ ಎಲ್ಲ ನಷ್ಟ,
ಕೊಡಿಲ್ಲ ಇಲ್ಲೇ ಕೊಳೀತದೆ,
ಎಲ್ಲ ನಷ್ಟನೇ.
ನಷ್ಟನೇ.
ಒಬ್ಬರು ಕೂಲಿ ಬಂದು ಸಾವಿರ ರೂಪಾಯಿ.
ಎಂಟುನೂರಿಂದ ಸಾವಿರ ರೂಪಾಯಿ ಕೂಲಿ, ಲಾಗಡು ಮಾತಾಡ್ಸೋಕ್ಕಿಲ್ಲ, ಗೊಬ್ಬರನೂ ಕಮ್ಮಿ ಇಲ್ಲ, ಈ ಕಡೆ ಔಷಧಿನೂ ಕಮ್ಮಿ ಇಲ್ಲ.
ಹಂಗಾದ್ರೆ ರೈತರ ಜೀವನ ಹೆಂಗಾಗ್ಬೋದು ಸರ್?
ತುಂಬ ಘಾಸಿ ಆಗುತ್ತೆ, ತುಂಬ ತೊಂದರೆನೇ,
ಕ್ಯಾಮ್ರಾ ನೋಡಿ.
ತುಂಬ ತೊಂದರೆನೇ. ಅದನ್ನು ಸರ್ಕಾರ ಅದನ್ನು ಎಚ್ಚೆತ್ಕೊಬೇಕು. ರೈತರಿದ್ದರೆ ಇವತ್ತು ನಾಳೆ ಊಟ ಅನ್ನೋದು ಅನ್ನ ಅನ್ನೋದು ಅವರು ತಿಳ್ಕೊಬೇಕು. ರೈತರು ಇಲ್ಲದ ಮೇಲೆ ಏನು ತಿಂತಾರೆ?
ರೈತರೇ ಮುಳುಗೋದ್ಮೇಲೆ ಏನು ತಿಂತಾರೆ ಅವರು? ರೈತರಿಂದ ತಾನೆ ಅವರು. ರೈತರೇ ಮುಳುಗೋದ್ಮೇಲೆ ಏನು ತಿಂತಾರೆ? ಅದನ್ನು ಯೋಚನೆ ಮಾಡಬೇಕು ಅವರು. ರೈತರನ್ನ ಆದಷ್ಟು ಸ್ವಲ್ಪ ಸೌಲಭ್ಯ ಕೊಡಬೇಕು.
ತರಕಾರಿಗಳಿಗೆ ಬೆಲೆಗಳು ಬೆಂಬಲ ಬೆಲೆ ಬೇಕು.
ಹೌದು, ನಿಗದಿ ಬೆಲೆ ಮಾಡಲ್ಲಿ ಅದೊಂಥರ ಇದಾಗ್ತದೆ. ನಿಗದಿನೇ ಇಲ್ಲಲ್ಲ ಇಲ್ಲಿ. ಒಂದಿನ ಹತ್ತು ರೂಪಾಯಿ ಆಗ್ತದೆ, ಒಂದಿನ ಇಪ್ಪತ್ತು ರೂಪಾಯಿ ಆಗ್ತದೆ, ಒಂದು ಐದು ರೂಪಾಯಿ ಆಗ್ತದೆ. ಒಂದು ನಿಗದಿ ಇಲ್ಲ ಇಲ್ಲಿ. ರೈತರು ಅದರಲ್ಲಿ ಮುಳುಗೋಗ್ತಾ ಇರೋದು. ನಿಗದಿ ಬೆಲೆ ಮಾಡಿಬಿಟ್ರೆ ಸ್ವಲ್ಪ ಏನೋ ಇದು ಮಾಡ್ಬೋದು.
ನಿಮ್ಮ ಶಾಸಕರಿಗೆ, ಸರ್ಕಾರಕ್ಕೆ ಏನು ಮನವಿ ಮಾಡ್ಕೋತೀರಿ ನೀವು?
ನಾನು ಹೇಳೋದಿಷ್ಟೇ, ಆದಷ್ಟು ರೈತರಿಗೆ ಆದಷ್ಟು ಅದ್ರ ಗಮನ ಕೊಟ್ಟು ಅದನ್ನು ಏನೋ ಒಂದು ಸಬ್ಸಿಡಿ ರೂಪದಲ್ಲಿ ಅನುಕೂಲ ಮಾಡಲಿ ರೈತರಿಗೆ. ಬೆಂಬಲ ಬೆಲೆ ಇಲ್ಲ ಅಂದಮೇಲೆ ಏನು ಮಾಡ್ತೀರಾ?
ಗೊಬ್ಬರ ಸಬ್ಸಿಡಿ ಇಲ್ಲ, ಔಷಧಿ ಸಬ್ಸಿಡಿ ಯಾವುದು ಸಬ್ಸಿಡಿ ಇಲ್ಲ.
ಗೊಬ್ಬರ ಸಬ್ಸಿಡಿ ಕಮ್ಮಿ, ಔಷಧಿ ಸಬ್ಸಿಡಿ ಇಲ್ಲ.
ಏನು
ಇಲ್ಲಿ ನಾವಿಲ್ಲಿ ತರಕಾರಿ ತಂದು ಹತ್ತು ರೂಪಾಯಿಗೆ ಐದು ರೂಪಾಯಿಗೆ ಹಾಕ್ಬಿಟ್ಟು ಹೋದರೆ ಕೂಲಿನೇ ಬರಲ್ಲ. ಏನು ಮಾಡಬೇಕು ರೈತ ಹೇಳ್ರಿ ನೀವೇ.
ಸರ್ಕಾರಗಳು ರೈತರನ್ನು ಭಾಳ ನಿರ್ಲಕ್ಷ್ಯ ಮಾಡ್ತಾರೆ.
ಅದು ಎರಡು ಸಾವಿರ ಅಂತಾರೆ, ನಾಲ್ಕು ಸಾವಿರ ಮಾಡ್ತಾರೆ, ಆರು.
ಹೌದು.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.